येती दे दे ना बेटा अच्छा ना ले ना ये तो याद आ रहा ना

ಈ ದಿನ ಇಡೀ ಭಾರತ ದೇಶ ಒಂದು ಕರಾಳ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದೆ ಕಾರಣ ಇಷ್ಟೇ ಅನೇಕ ಧರ್ಮಗಳನ್ನ ಒಳಗೊಂಡಿರ್ತಕ್ಕಂಥ ಭವ್ಯವಾದಂತ ಇಡೀ ಪ್ರಪಂಚಕ್ಕೆ ಒಂದು ಶಾಂತಿಯ ಸಂದೇಶವನ್ನು ಸಾರ್ತಕ್ಕಂಥ ದೇಶ ಭಾರತ ದೇಶ ಅಂತ ಭಾರತ ದೇಶದಲ್ಲಿ ಧರ್ಮ ಧರ್ಮಗಳ ಮಧ್ಯೆ ಜಾತಿ ಜಾತಿಗಳ ಮಧ್ಯೆ ಏನು ಒಂದು ಒಡಕನ್ನ ಉಂಟು ಮಾಡಬೇಕು ಅನ್ನೋ ಒಂದು ದೊಡ್ಡ ಹುನ್ನಾರದಿಂದ ಪಕ್ಕದ ಪಾಕಿಸ್ತಾನ ಮತ್ತು ಉಗ್ರವಾದಿಗಳು ಏನು ಇವತ್ತು ನಮ್ಮ ಎಲ್ಲ ಭಾರತ ದೇಶದ ಒಂದು ಇಪ್ಪತ್ತಾರಕ್ಕೂ ಹೆಚ್ಚು ಪ್ರಜೆಗಳನ್ನ ಏನಿವತ್ತು ಅಧ್ಯಯನ ಮಾಡಿದ್ದಾರೆ ಅದನ್ನು ಖಂಡಿಸಿ ಇವತ್ತು ಚಿಂತಾಮಣಿಯಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಅಲ್ಪಸಂಖ್ಯಾತ ಬಂಧುಗಳು ಮತ್ತು ಎಲ್ಲ ಸಮಾನ ಮನಸ್ಕರರು ಇವತ್ತು ಒಂದು ಶಾಂತಿಯುತವಾಗಿ ದೀಪ ದೀಪ ಬೆಳಗೋದರ ಮುಖಾಂತರ ಚಿಂತಾಮಣಿಯ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಿ ನಾವು ಯಾವುದೇ ರೀತಿಯಲ್ಲಿ ಒಂದು ಕೋಮು ಗಲಭೆಗೆ ಅವಕಾಶವನ್ನ ಕೊಡೋದಿಲ್ಲ ಹಿಂದೂ ಮತ್ತು ಮುಸ್ಲಿಂ ಸಹೋದರರು ನಾವು ಯಾವ ಅಣ್ಣ ತಮ್ಮಂದರಾಗಿ ನಾವು ಹುಟ್ಟಿದ್ದೇವೆ ಅದೇ ಅಣ್ಣ ತಮ್ಮ ರೀತಿಯಲ್ಲಿ ನಾವು ಸಾಯ್ತೇವೆ ಇದು ಭಾರತ ದೇಶ ಇಲ್ಲಿ ಹಿಂದೂ ಮುಸ್ಲಿಮರಿಗೆ ಸೇರಿರ್ತಕ್ಕಂಥದ್ದು ಈ ಭಾರತ ದೇಶ ಈ ಭಾರತ ಭೂಮಿ ಅಂತ ಹೇಳಿ ಎಲ್ಲ ಇವತ್ತು ಸಾರಲಿಕ್ಕೆ ಇವತ್ತು ಯಾರ ಯಾರಿವತ್ತು ಇವತ್ತು ಆ ಇದರಲ್ಲಿ ಉಗ್ರಗಾಮಿಗಳ ಗುಂಡೇಣಿಗೆ ಬಲಿಯಾಗಿದ್ದಾರೆ ಅವರ ಕುಟುಂಬಗಳ ಜೊತೆಯಲ್ಲಿ ಸದಾ ನಾವು ಇಲ್ಲಿ ನಿಲ್ತೇವೆ ಹಿಂದೂ ಮಸ್ತು ಮುಸ್ಲಿಂ ಬಾಂಧವರು ಎಲ್ಲರೂ ನಿಲ್ತವೆ ಅನ್ನೋ ಒಂದು ಸಂದೇಶವನ್ನು ಕೊಡಲಿಕ್ಕೆ ಇವತ್ತು ಮಾಡ್ತಾ ಇದ್ದೇವೆ ಮತ್ತು ವಿಶೇಷವಾಗಿ ಒಂದು ಪತ್ರಿಕಾ ಮಾಧ್ಯಮದವರು ಇದನ್ನ ವಿಶೇಷವಾಗಿ ಇದನ್ನ ತೋರಿಸಲೇಬೇಕಾಗಿದೆ ಏನಿವತ್ತು ಕಾಶ್ಮೀರ ಜಮ್ಮು ಕಾಶ್ಮೀರ ಅಂತ ಹೇಳಿದ್ರೆ ಒಂದು ಕಾಲದಲ್ಲಿ ಬಹಳ ಆತಂಕದ ವಾತಾವರಣ ಇತ್ತು ಅಲ್ಲಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಲ್ಲಿ ಉಗ್ರಗಾಮಿಗಳ ಕಾಟ ಇದೆ ಅಂತೇಳಿ ಏನು ಇತ್ತೀಚೆಗೆ ಅಲ್ಲಿ ಒಂದು ಪ್ರವಾಸಿಗರು ಬರ್ಬೋದು ನಾವು ಟೂರಿಸಂ ಅನ್ನ ಇಂಪ್ರೂವ್ಮೆಂಟ್ ಮಾಡ್ತೀವಿ ಅಂತೇಳಿ ಇವತ್ತೇನು ನಮ್ಮನ್ನ ಆಡ್ತಾ ಇರ್ತಕ್ಕಂಥ ಸರ್ಕಾರಗಳು ಏನು ಭರವಸೆಯನ್ನ ಕೊಟ್ಟಿದ್ದು ಆ ಭರವಸೆಯ ಮೇರೆಗೆ ಕನ್ನಡಿಗರು ಸಹ ಹೋಗಿದ್ರು ಅನೇಕ ರಾಜ್ಯಗಳ ವಿವಿಧ ಪ್ರವಾಸಿಗರಲ್ಲಿ ಹೋಗಿದ್ರು ಆದ್ರೆ ಭದ್ರತಾ ಲೋಪ ಇಲ್ಲಾಯ್ತು ಯಾಕೆ ಅಷ್ಟು ಎರಡು ಸಾವಿರ ಜನ ಇರ್ತಕ್ಕಂಥ ಪ್ರವಾಸಿಗರು ಪ್ರಯಾಣ ಮಾಡತಕ್ಕಂತ ಅದು ವಿಶೇಷವಾಗಿ ಕಾಶ್ಮೀರ ಅಂತ ಹೇಳಿದ್ರೆ ಅಲ್ಲಿ ಏನೋ ಒಂದು ಭಯ ಭೀತಿ ಇರತಕ್ಕಂಥದ್ದು ಇವತ್ತು ನಮ್ಗೆ ಗಡಿ ಸಮಸ್ಯೆ ಇದೆ ಪಕ್ಕದ ಪಾಕಿಸ್ತಾನಕ್ಕೂ ನಮಗೂ ಗಡಿ ಸಮಸ್ಯೆ ಇದೆ ಅಂತ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ತರ ಭದ್ರತೆ ಇಲ್ದಿರ ಪ್ರವಾಸಿಗರನ್ನ ಯಾವ ರೀತಿ ಅಲೋ ಮಾಡಿದ್ರು ಇಲ್ಲಿ ಯಾವುದೇ ಒಂದು ಸಣ್ಣ ಜಾತ್ರೆ ನಡೆದ್ರೆ ಅಲ್ಲಿ ನೂರಾರು ಜನ ಪೊಲೀಸರನ್ನ ನಾವು ನಿಯೋಜನೆ ಮಾಡ್ತಾ ಇದ್ದೇವೆ ಆದ್ರೆ ಅಂತ ಒಂದು ಭದ್ರತಾ ವೈಫಲ್ಯ ಹೆಂಗಾಯ್ತು ಅಂತೇಳಿ ಇದನ್ನ ತನಿಖೆ ಮಾಡಬೇಕು ಅಂತೇಳಿ ಒಕ್ಕೊರಲಿಂದ ನಾವು ಆಗ್ರಹ ಮಾಡ್ತಾ ಇದ್ದೇವೆ ಮೊಟ್ಟ ಮೊದಲನೇದಾಗಿ ನಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ ಈ ದೇಶದಲ್ಲಿ ಸ್ವತಂತ್ರ ಪೂರ್ವದಲ್ಲಾಗಲಿ ಸ್ವತಂತ್ರದ ನಂತರ ಆಗಲಿ ದೇಶದಲ್ಲಿ ಈ ದೇಶದ ಒಗ್ಗಟ್ಟನ್ನು ಹೊಡೆಯೋದಕ್ಕಾಗಿ ಹಲವಾರು ಆಚೆಯಿಂದ ಬಂದಂತಹ ಜನ ನಮ್ಮ ಐಕ್ಯತೆಗೆ ಧಕ್ಕೆ ತರುವ ಒಂದು ಹಲವಾರು ಹಲವಾರು ರೀತಿಯಲ್ಲಿ ಅವರು ಟ್ರೈ ಮಾಡಿದ್ದಾರೆ ಆದರೆ ಈ ದೇಶದ ಐಕ್ಯತೆ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತ ಏನು ಸ್ಲೋಗನ್ ಕೊಟ್ಟಿದ್ದಾರೆ ಅದೇ ಒಂದು ಆಧಾರದಲ್ಲಿ ಈ ಪ್ರೀತಿಯನ್ನು ಸಾಗಿಸಿಕೊಂಡು ಮುಂದೆ ನಾವೆಲ್ಲರೂ ಹೋಗ್ತಾ ಇದ್ದೀವಿ ಇಪ್ಪತ್ತೆರಡನೇ ತಾರೀಕು ಏನು ಈ ದೇಶದಲ್ಲಿ ಆಯಿತು ನಮ್ಮ ಆ ಘಟನೆಯಿಂದ ನಮ್ಮೆಲ್ಲರ ಮನಸ್ಸುಗಳಿಗೆ ತುಂಬ ನೋವಾಗಿದೆ ಈ ಇಪ್ಪತ್ತೆಂಟು ಜನ ಏನು ಹುತಾತ್ಮರಾಗಿದ್ದಾರೆ ಇವರಿಗೆ ಪಾಕಿಸ್ತಾನದಿಂದ ಬಂದಂತಹ ಉಗ್ರವಾದಿಗಳು ನಮ್ಮ ದೇಶದಲ್ಲಿ ಬಂದು ಒಂದು ಧರ್ಮ ವಿಶೇಷದ ಹೆಸರವನ್ನು ಕೇಳಿ ಅವರನ್ನು ಸಹಿಸಿರೋದು ಇದು ತುಂಬ ಖಂಡನೀಯವಾದ ಒಂದು ಘಟನೆ ಆಗಿದೆ ನಾವೆಲ್ಲರೂ ಒಗ್ಗಟ್ಟಾಗಿ ದೇಶವನ್ನು ಸಾಗಿಸುವ ಜವಾಬ್ದಾರಿ ನಮ್ಮ ಮೇಲೆ ಇದೆ ನೋಡಿ ಅವರಲ್ಲಿ ಬಂದು ಒಂದು ಧರ್ಮ ವಿಶೇಷದ ಹೆಸರನ್ನು ಕೇಳಿ ಸಹಿಸ್ತಾ ಇದ್ದಾರೆ ಅಂದ್ರೆ ಇದರಲ್ಲಿ ಹಿಂದೆ ಏನೋ ಒಂದು ದೊಡ್ಡ ಹುನ್ನಾರ ಇದೆ ಈ ಹುನ್ನಾರವನ್ನು ಸರ್ಕಾರ ಈ ದೇಶದ ಜನತೆಯ ಮುಂದೆ ತಗೊಂಡು ಬರಬೇಕು ಯಾಕೆ ಏನ್ ಲೋಪ ಆಯಿತು ಭದ್ರತೆ ಪಡೆಗಳ ಏನ್ ಲೋಪ ಆಯಿತು ಇದೆಲ್ಲ ಆಚೆ ತಂದು ಜನಸಾಮಾನ್ಯರಿಗೆ ನ್ಯಾಯ ಸಿಗಬೇಕು ಇದು ತುಂಬಾ ಅನ್ಯಾಯ ಆಗಿದೆ ಈ ಅನ್ಯಾಯದ ವಿರುದ್ಧ ನಾವೆಲ್ಲರೂ ಸೇರಿ ಇವತ್ತು ಏನು ನಾವೊಂದು ಬ್ಯಾನರ್ ಮುಂದೆ ಎಲ್ಲರೂ ಸಮಾನವಾದ ಮನಸ್ಥಿತಿಯನ್ನು ಹೊಂದಿರುವ ವ್ಯಕ್ತಿಗಳನ್ನು ತಗೊಂಡು ನಾವೇನು ಇವತ್ತು ಈ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ ಈ ಪ್ರೊಟೆಸ್ಟ್ ಮಾಡುವ ಮೂಲ ಉದ್ದೇಶ ಈ ಏನು ಈ ಘಟನೆಯಲ್ಲಿ ನಮ್ಮ ಭಾರತೀಯರು ಏನು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಅವರ ಜೊತೆ ಅವರ ಕುಟುಂಬಗಳ ಜೊತೆಯಲ್ಲಿ ನಾವು ಇದ್ದೀವಿ ಮತ್ತೆ ಈ ಕ್ಯಾಂಡಲ್ ಅನ್ನು ನಾವು ತೋರಿಸುವ ಮೂಲಕ ಈ ದೇಶದಲ್ಲಿ ನಮ್ಮ ನಮ್ಮ ಸರ್ಕಾರ ಯಾವುದೇ ಭೇದ ಭಾವವಿಲ್ಲದೆ ಸರ್ಕಾರ ಆಗಲಿ ವಿಪಕ್ಷಗಳಾಗಲಿ ಎಲ್ಲರೂ ಒಂದು ಕಡೆ ನಿಂತು ನಮ್ಮೆಲ್ಲರಿಗೆ ನ್ಯಾಯ ಕೊಡಿಸ್ತಾರಂತ ಒಂದೇ ಒಂದು ಉದ್ದೇಶದಿಂದ ನಾವು ಇವತ್ತು ಈ ಒಂದು ಧರಣಿಯನ್ನು ನಡೆಸ್ತಾ ಇದ್ದೀವಿ ಇದಕ್ಕೆ ಎಲ್ಲರೂ ಸಾಥ್ ಕೊಟ್ಟಿದ್ದಾರೆ ಇನ್ನೂ ಜನ ಬರೋರು ಇದ್ದಾರೆ ಸೆವೆನ್ ಫಿಫ್ಟೀನ್ಗೆ ಶುರು ಮಾಡಿ ಏನು ಈ ದೇಶದಲ್ಲಿ ದೇಶದ ಐಕ್ಯತೆ ನ್ಯಾಷನಲ್ ಇಂಟಿಗ್ರಿಟಿ ವಿಚಾರ ಬಂದಾಗ ದೇಶದ ಜನರು ಎಲ್ಲರೂ ಒಕ್ಕೂರ್ಲಿ ನಾವು ಅವ್ರ ಜೊತೆಗೆ ನಿಂತಿದ್ದೀವಿ ಕೆಲವು ದಿನಗಳ ಹಿಂದೆ ಏನು ಬಹಳಗಾವ್ ಅಲ್ಲಿ ಇಪ್ಪತ್ತೊಂಬತ್ತು ಜನರ ಭಯೋತ್ಪಾದರ ಕೃತ್ಯದಿಂದ ಹತ್ಯೆಗೀಡಾಗಿದ್ದಾರೋ ಅವರಿಗೆ ನಾವು ಎಂದಿಗೂ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಾ ಅವ್ರ ಜೊತೆಗಿದ್ದೀವಿ ಅಂತ ಸಾಂತ್ವಾಗಿ ಈ ಒಂದು ಮೇಣದ ಬತ್ತಿಯ ಮೆರವಣಿಗೆಯನ್ನು ಹೋಗ್ತಾ ಇದೀವಿ ಹಾಗೂ ಈ ದೇಶದ ರಾಜಕಾರಣಿಗಳಿಗೆ ಹಾಗೂ ನಮ್ಮ ದೇಶ ನಡೆಸ್ತಾ ಇರ್ತಕ್ಕಂಥ ಪ್ರಧಾನಿಗಳಿಗೆ ಹಾಗೂ ಹೋಮ್ ಮಿನಿಸ್ಟರ್ ಅವರಿಗೆ ಒಂದೇ ಮಾತು ನಾವೆಲ್ಲರೂ ದೇಶದ ಐಕ್ಯತೆಗೆ ಬಗ್ಗೆ ನಾವೆಂದು ನಿಮ್ಮ ಜೊತೆಗಿರ್ತೀವಿ ತಾವು ನಿರ್ಧಾರ ತಗೊಂಡು ಯಾವ ನಿರ್ಧಾರ ನಿಮ್ಮ ಜೊತೆಗೆ ಜೊತೆಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾವೆಲ್ಲರೂ ಈ ಮಾರ್ಚ್ ಅನ್ನ ಮುಂದೂಡಿಸ್ತಾ ಮುಂದೆ ಮುಂದೆ ತಗೊಂಡು ಹೋಗ್ತಾ ಇದೀವಿ ದಯವಿಟ್ಟು ಇದಕ್ಕೆಲ್ಲ ಬಿಟ್ಟು ದೇಶದ ವಿಚಾರವಾಗಿ ಎಲ್ಲರೂ ಒಗ್ಗೂಡೋಣ ಈ ಈ ಭಯೋತ್ಪಾದನೆಯನ್ನು ನಿಲ್ಲಿಸೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎರಡು ಮಾತನ್ನು ಮುಗ್ತಾ